ನನ್ನ ಹೆಸರು ಲಿಖಿತಾ. ನಾನು BBMP ಪ್ರೌಢಶಾಲೆ ಲಗ್ಗೆರೆಯಲ್ಲಿ 9ನೇ ತರಗತಿ ಓದುತ್ತಿದ್ದೇನೆ. ನನ್ನ ಪ್ರಶ್ನೆ, ನಿಮ್ಮ ಮಕ್ಕಳು ಚಿಕ್ಕವರಿದ್ದಾಗ ನೀವು ಅವರಿಗೆ ಏನ್ ಸಲಹೆ ನೀಡ್ತಿದ್ರಿ? ನಿಮ್ಮ ಮಕ್ಕಳ ಜೊತೆ ನೀವು ಸಲಹೆಯಿಂದ ಇರ್ತಿದ್ರಾ ಅಥವಾ ಕಟ್ಟುನಿಟ್ಟಾಗಿ ಇರ್ತಿದ್ರಾ? ನೀವು ನಮಗೆ ನೀಡುವ ಸಲಹೆ ಏನು?
ನಿಖಿತಾ ಅಲ್ಲ?
ಹಾ ಸರ್.
ನಿಖಿತಾ, ಬಹಳ ವೆರಿ ಟೆಕ್ನಿಷಿಯನ್ ಪ್ರಶ್ನೆ ಕೇಳಿದ್ಯಾ. ನಂದೊಂದು ಸ್ಪೆಷಲ್ ಕೇಸ್. ನಾನು 7ನೇ ಕ್ಲಾಸಲ್ಲಿ ಸ್ಕೂಲಲ್ಲಿ ಎಲೆಕ್ಷನ್ ನಿಂತ್ಕೊಂಡಿದ್ದೆ. ಆಮೇಲೆ 10ನೇ ಕ್ಲಾಸ್ ನಿಂತೆ, ಆಮೇಲೆ PUC ನಿಂತೆ, ಆಮೇಲೆ ಫೈನಲ್ ಇಯರ್ ಡಿಗ್ರಿ ನಿಂತಾಗ ಅಸೆಂಬ್ಲಿ ನಿಂತ್ಕೊಂಡೆ. ಸೊ ಲೀಡರ್ಶಿಪ್ ಕ್ವಾಲಿಟಿ. ಇವ್ರ ತಂದೆ ಜೊತೆ ರಾಜಕಾರಣ ಮಾಡ್ತಿದ್ದ, ಬಂಗಾರಪ್ಪ ಚೀಫ್ ಮಿನಿಸ್ಟರ್ ಇದ್ರು. ನನ್ನ ಮಕ್ಕಳಿಗೆ ಟೈಮ್ ಕೊಡೋಕ್ಕಾಗಲಿಲ್ಲ. But I love them, I cared them. ನನ್ನ wife took up the major responsibility. I have 3 childrens, ಎಲ್ಲ NPS students ಮಕ್ಕಳು. 3 are doing very well. So I have given all love to them, but I have not given much time to them. ಆದರೆ ನನ್ನ ಧರ್ಮಪತ್ನಿ, she has given time. 3 ಜನಕ್ಕೂ ಎಲ್ಲ ಕ್ವಾಲಿಟಿ ಎಜುಕೇಶನ್ ಸಿಕ್ಕಿದೆ. They have excelled very well. 90, 90 plus, 99ವರೆಗೂ ತೆಗೆದುಕೊಂಡಿದ್ದಾರೆ. ಸೊ ಅದಕ್ಕೆ ಎಲ್ಲರಿಗೂ ನಾವು ರಾಜಕೀಯದಲ್ಲಿರೋದ್ರಿಂದ ಜಾಸ್ತಿ ಟೈಮು ನನ್ನಂತವ್ರು ಕೊಡೋಕ್ಕಾಗಲ್ಲ. ಯಾಕೆ ನಾವು ಫುಲ್ ಟೈಮ್ ಪಾಲಿಟಿಕ್ಸ್ ಮಾಡಿಕೊಂಡು ಬೆಳೆದಿದ್ದೀವಿ. ಇಲ್ಲಾಂದ್ರೆ ಇಲ್ಲಿವರೆಗೂ ಬೆಳೆಯೋಕ್ಕೆ ನಮ್ಗೆ ಯಾರು, ನನ್ನ ಕುಟುಂಬ ಯಾರು ದೊಡ್ಡ ರಾಜಕಾರಣದಲ್ಲಿ ಯಾರು ಇರಲಿಲ್ಲ. ಮದುವೆ ಆಗ್ಕಿನ ಮುಂಚಿತವಾಗಿ ನಾನು ಮಿನಿಸ್ಟರ್ ಆಗ್ಬಿಟ್ಟಿದ್ದೆ, ಆಮೇಲೆ ನನ್ನ ಮದುವೆ ಆಗಿದ್ದು. ಸೊ ಮಾಜಿ ಮಂತ್ರಿ ಆದ್ಮೇಲೆ ನಾನು ಮದುವೆ ಆಗಿದ್ದು, ಆಮೇಲೆ ಮಕ್ಕಳಾಗಿದ್ದು. ಸೊ ಹಂಗೆ ಅವ್ರಿಗೆ ಏನು ಬೇಕೋ, ಯಾವ ಶಾಲೆ ನಾನು ಏನು ಡಿಸೈರ್ ಇತ್ತು ನನಗೆ, ನಮ್ಮ ಹೈಸ್ಕೂಲಲ್ಲಿ ನನಗೆ ತೆಗೆದಾಕ್ಬಿಟ್ಟಿದ್ರು. ಹೈಸ್ಕೂಲಲ್ಲಿ, ಮಿಡಲ್ ಸ್ಕೂಲಲ್ಲಿ ಗೋಪಾಲ್ ಕೃಷ್ಣ MP ಸ್ಕೂಲವರು ನೀನು ಮಿಸ್ಚಿವಸ್ ಬಾಯ್ ಅಂತ ಹೇಳ್ಬಿಟ್ಟು ನನ್ನ ಸ್ಕೂಲಿಂದ ತೆಗೆದಾಕ್ಬಿಟ್ಟಿದ್ರು. ಸೊ ಅವ್ರು ಬಂದರು ನನಗೆ ಕೇಳ್ಕೊಳಕ್ಕೆ, ಮದುವೆ ಕರೆದೆ ನನ್ನ ಮದುವೆಗೆ ಬಂದಾಗ ಅವ್ರಿಗೆ ಹೇಳಿದೆ, ನೀವೇನು ಕೊಡಬೇಡಿ ನನಗೊಂದು ಗಿಫ್ಟ್ ಕೊಡಕ್ಕೆ ಬಂದರು ನನಗೆ. ನೀವು ಗಿಫ್ಟ್ ನನ್ಗೆ ಬೇಡ, ಒಂದು ಗೋಲ್ಡನ್ ಕಾಯಿನ್ ತಿರುಪತಿ ವೆಂಕಟೇಶನ್ ಕೊಡಕ್ ಬಂದರು. ನಿಮ್ ಬೇಡ, ನನ್ಗೆ ಹುಟ್ಟ ಮಕ್ಕಳು ನಿಮ್ಮ ಸ್ಕೂಲಲ್ಲಿ ಸೀಟ್ ಕೊಡಿ ಸಾಕು ಅಂತ ಹೇಳಿದೆ. That was my desire.
ಯಾಕೆಂದ್ರೆ I knew the value, ಆ ಸ್ಕೂಲ್ ವ್ಯಾಲ್ಯೂ ಏನು ಅಂತ ನಂಗೆ ಗೊತ್ತಿತ್ತು. It was the first autonomous school of the country. ಆಮೇಲೆ ಕೊಟ್ಟರು ಅವರು, ಆಮೇಲೆ ಮೂರು ಜನನು ಅಲ್ಲೇ ಓದಿದ್ದಾರೆ. ಸೊ ಹಂಗೆ my choice, though I agriculturist by birth, business by profession, educationist by choice, by passion politician ನಾನು. ಸೊ ಹಂಗಿದ್ರು ಕೂಡ ನನಗೆ ಇವತ್ತು ಎಜುಕೇಶನ್ ಬಗ್ಗೆ ಹೆಚ್ಚಿಗೆ ಕಾಳಜಿ ಇದೆ. ಅದಕ್ಕೆ ದೋ ನಾನೀಗ ಬೆಂಗಳೂರು ನಗರದ ಮಂತ್ರಿ ಇರ್ಬೋದು, ಇರಿಗೇಷನ್ ಮಂತ್ರಿ ಆಯಿತು, still I have taken up ಈ ನಮ್ಮ ಗ್ರಾಮೀಣ ಪ್ರದೇಶದ ಮಕ್ಕಳ ಎಜುಕೇಶನ್ಗೆ ಹೆಚ್ಚಿಗೆ ಒತ್ತು ಕೊಡಬೇಕು. ಅವರು ಯಾರಿಗೂ ಬೆಂಗಳೂರು ನಗರದಲ್ಲಿ ಏನು ಕ್ವಾಲಿಟಿ ಎಜುಕೇಶನ್ ಸಿಗ್ತಾ ಇದೆ ಅದು ಹಳ್ಳಿ ಮಕ್ಕಳಿಗೂ ಸಿಗ್ಬೇಕು. ಈ CBSE, ICSE standard ಮಕ್ಕಳು ಕೂಡ ಸಿಗ್ಬೇಕು. ಹಳ್ಳಿಯಿಂದ ಬೆಂಗಳೂರಿಗಾಗ್ಲಿ ಟೌನ್ಗಳಿಗಾಗ್ಲಿ ಆ ಮಕ್ಕಳು ಎಜುಕೇಶನ್ಗೋಸ್ಕರ ಇಲ್ಲಿ ಬಂದು ತೊಂದರೆ ಅನುಭವಿಸಬಾರ್ದು ಅನ್ನೋ ದೃಷ್ಟಿಯಿಂದ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲದೆ ಹೋದಂತ ಒಂದು ಹೊಸ ಅಧ್ಯಾಯಕ್ಕೆ ಪ್ರಾರಂಭ ಮಾಡಿ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ಸ್ ಅವ್ರ ಹತ್ರನೇ, ಪ್ರೈವೇಟ್ ಮ್ಯಾನೇಜ್ಮೆಂಟ್ ಅವ್ರ ಹತ್ರನೇ CSR funds ಅಂತ ಇದೆ, ಕೋಆಪರೇಟಿವ್ ರೆಸ್ಪಾನ್ಸಿಬಿಲಿಟಿ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಹೊಸದಾಗಿ ಮಾಡಿದ್ದಾರೆ. ಸೊ ಯಾರು ಕಂಪ್ನಿಗಳಿದೆ ಅವರು ಸಂಪಾದನೆ ಮಾಡಿದ 2% they should give for this activities ಅಂತ ಇದೆ. ಸೊ ಈ ವರ್ಷ ಎಲ್ಲರೂ ಕೂಡ ನೀವು ಎಜುಕೇಶನ್ಗೆ ಕೊಡಬೇಕು ಅಂತೇಳಿ ಅವರಿಗೆ ಒತ್ತಾಯ ಮಾಡಿ ಈ ಒಂದು 2000 ಜಾಗಗಳನ್ನ ಐಡೆಂಟಿಫೈ ಮಾಡಿದೀವಿ. ಈ ವರ್ಷ 500 ಶಾಲೆ ತೆಗೆದು ಅದನ್ನೇ ನಮ್ಮ madhu bangarappa ಅವರು ನಿಮಗೆ ತಿಳಿಸಿದ್ರು. ಸೊ ಹಂಗೆ ನನಗೆ ಎಸ್ಪೆಷಲಿ ಪರ್ಸನಲಿ ಸೊ ಅದಕ್ಕೆ ಆ ಮಕ್ಕಳಿಗೆ ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಮಕ್ಕಳಿಗೆ ಫೌಂಡೇಶನ್ ಸರಿಯಾಗಿರ್ಬೇಕು, ಆ ತಂದೆ ತಾಯಿಯಿಂದ ಪ್ರೀತಿನೂ ಜಾಸ್ತಿ ಇರಬೇಕು ಅನ್ನೋ ದೃಷ್ಟಿಯಿಂದ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ನಾನೇನ್ ಕೊಡ್ಲಿಲ್ಲ ಅದನ್ನ ಬೇರೆ ಎಲ್ಲ ಮಕ್ಕಳಿಗೂ ಸಿಗ್ಲಿ ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದೀನಿ.
Thank you sir. ಈಗ ನಾಲ್ಕನೇ ಪ್ರಶ್ನೆ.
ಸರ್, 5 ಗ್ಯಾರಂಟಿ ಯೋಜನೆಗಳನ್ನು ನೀಡಿದ್ದೀರಾ, ಆದರೆ ಬಸ್ ಫ್ರೀ ಇದೆ, ನಮ್ಮಮ್ಮ ಅದರಲ್ಲಿ ಓಡಾಡ್ತಾರೆ. ತಿಂಗಳಿಗೆ 2000 ರೂಪಾಯಿ ಖರ್ಚಿಗೆ ಕೊಡ್ತೀರಾ. ಎಲ್ಲನ ದೂರ ಹೋಗುವಾಗ ನನಗೆ ಮಾತ್ರ ಕರ್ಕೊಂಡು ಹೋಗಲ್ಲ, ನಮ್ಮ ಅಕ್ಕ ತಂಗಿರಿಗೆಲ್ಲ.
ಗುಡ್. ಮಕ್ಕಳು ಫ್ರೀ ಇಲ್ವಾ? ಎಷ್ಟು ಮಕ್ಕಳು ಫ್ರೀ? ಸ್ಕೂಲ್ ಮಕ್ಳಿಗೆ ಫ್ರೀ ಕೊಡ್ತೀವಿ, ಈಗ ನಿನ್ಗೂ ಬೇಕಾ? ಓಕೆ, ಈಗ ನಿಮ್ಮ ತಾಯಿಗೆ ಫ್ರೀ ಕೊಟ್ಟಿದ್ದೀವಿ, 2000 ಕೊಡ್ತಾ ಇದೀವಿ, 10 ಕೆಜಿ ಅಕ್ಕಿ ಕೊಡ್ತಾ ಇದೀವಿ, ಮನೆಗೆ ಫ್ರೀ ಒಳ್ಳೆ ಕರೆಂಟ್ ಕೊಡ್ತಾ ಇದೀವಿ, 200 ಯೂನಿಟ್ ಕರೆಂಟ್ ಕೊಡ್ತಾ ಇದೀವಿ. ಈಗ ನೀನು ಈ ಪ್ರಶ್ನೆ ಕೇಳಿದ್ಯಾ, ಇದು ನಮ್ಮ ಸರ್ಕಾರದಲ್ಲಿ ನಮ್ಮ ಮಕ್ಕಳು ಏನ್ ಕೇಳಿದ್ದಾರೆ ಇವತ್ತು ಅಂತೇಳಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ಏಜ್ ವರೆಗೂ ಏನಾದ್ರು ಯೋಚನೆ ಮಾಡಿ. Don't.
ಗ್ರೌಂಡ್ ಇಂದ ಮೇಲ್ಗಡೆಗೆ
ನಾವು ಯಾವಾಗ ರೊಟೇಟ್ ಮಾಡ್ತೀವಿ ಅದು. ಸೊ ಇವಾಗ ಪ್ಯಾರಲಲ್ ಪ್ಯಾನಲ್ ಪರ್ ಲೈನ್ಸ್ ಏನಿದೆ, ಪಾಸಿಟಿವ್ ಟರ್ಮಿನಲ್ ಸಿಕ್ಬಿಡುತ್ತೆ. ಸೊ 330 ಅಥವಾ 3
ಈ ಪಾಸಿಟಿವ್ ಅವೆರಡು ವೈರ್ ತಗೊಂಡು ಕಂಟ್ರೋಲರ್ ಕೊಡ್ಬೇಕು.
RYB ಅಂತ ಮೂರು ಟರ್ಮಿನಲ್.
1000 ಅಡಿಯವರೆಗೂ ಮೇಲಕ್ಕೆ ನಾವು ನೀರು ತಳ್ಳೋ ಥರ ಡಿಸೈನ್ ಮಾಡ್ಕೊಡ್ತೀವಿ.